ನಮಸ್ಕಾರ ವೀಕ್ಷಕರೇ, ಈಗ ತಾನೇ ಬಂದಂಥ ಸುದ್ದಿ, ಇವತ್ತಿನ ಬ್ರೇಕಿಂಗ್ ನ್ಯೂಸ್. 50 ಲಕ್ಷ ಉದ್ಯೋಗಿಗಳಿಗೆ, 60 ಲಕ್ಷ ಪಿಂಚಣಿದಾರರಿಗೆ ಭರ್ಜರಿ ಲಾಭ. ರಾಜ್ಯ ಸಾರಿಗೆ ಇಲಾಖೆಯಿಂದ 30 ಪ್ರಕಾರದ ಲಾಭಗಳು. ರಾಜ್ಯದಲ್ಲಿ ಬಿಪಿಎಲ್ ಕಾರ್ಡುದಾರರಿಗೆ ಭರ್ಜರಿಯ ಶುಭ ಸುದ್ದಿ. ಮೋಂಥಾ ಚಂಡಮಾರುತದಿಂದ 65 ರೈಲುಗಳು, ವಿಮಾನಗಳ ಸೇವೆ ರದ್ದು. ಈ ಎಲ್ಲ ಮಾಹಿತಿಗಳನ್ನು ತಿಳಿಯುವ ಮುಂಚೆ ನಮ್ಮ ಚಾನೆಲ್ಗೆ ತಾವು ಮೊದಲ ಬಾರಿ ಭೇಟಿ ನೀಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಅನ್ನು ಒತ್ತಿ ಹಾಗೂ ಲೈಕ್ ಮಾಡಿ. ಈ ಎಲ್ಲ ಮಾಹಿತಿಗಳನ್ನು ವಿವರವಾಗಿ ತಿಳಿಯಬೇಕಾದ್ರೆ ದಯವಿಟ್ಟು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇನ್ನು ಕೇಂದ್ರ ಸರ್ಕಾರವು ಮಂಗಳವಾರ ಎಂಟನೇ ವೇತನ ಆಯೋಗವನ್ನು ಅನುಮೋದಿಸಿದೆ. 50 ಲಕ್ಷ ಕೇಂದ್ರ ಸರ್ಕಾರಿ ನೌಕರರು ಮತ್ತು 69 ಲಕ್ಷ ಪಿಂಚಣಿದಾರರಿಗೆ ಪ್ರಯೋಜನ ನೀಡಲಿದೆ. ಈ ವರ್ಷವು ಜನವರಿ 8ನೇ ವೇತನ ಆಯೋಗ ರಚನೆ ಮಾಡುವ ಸಂಪುಟ ಅನುಮೋದಿಸಿದೆ. ಸರ್ಕಾರವು 2025ರ ಜನವರಿ 8ನೇ ವೇತನ ಆಯೋಗದ ರಚನೆ ಮಾಡುವುದಲ್ಲದೆ ವೇತನ, ಭತ್ಯೆ ಮತ್ತು ನೌಕರದಾರರಿಗೆ ಪರಿಶೀಲನಾ ಕಾರ್ಯವನ್ನು ನಿರ್ವಹಿಸಲು ತಿಳಿಸಿದೆ. ವಿವಿಧ ಸಚಿವಾಲಯಗಳು ಹಾಗೂ ರಾಜ್ಯದ ಸರ್ಕಾರಗಳು ಮತ್ತು ನೌಕರ ಸಂಘಟನೆಗಳೊಂದಿಗೆ ಆಲೋಚನೆ ನಡೆಸಿದ ಆಯೋಗವು ನಿಯಮಗಳನ್ನು ಅಂತಿಮಗೊಳಿಸಲಾಗಿದೆ ಎಂದು ಕೇಂದ್ರ ಸಚಿವ ಅಶ್ವಿನಿ ವೈಷ್ಣವ್ ಕ್ಯಾಬಿನೆಟ್ ಬ್ರೀಫಿಂಗ್ಸ್ನಲ್ಲಿ ಹೇಳಿದರು. ಆಯೋಗವು 18 ತಿಂಗಳೊಳಗೆ ತನ್ನ ಶಿಫಾರಸುಗಳನ್ನು ಸರ್ಕಾರಕ್ಕೆ ಸಲ್ಲಿಸಬೇಕಾಗುತ್ತದೆ. ಆಯೋಗದ ವರದಿಯು ಕೇಂದ್ರ ಸರ್ಕಾರಿ ನೌಕರರ ವೇತನ ಮತ್ತು ಪಿಂಚಣಿಗಳಲ್ಲಿ ಪರಿಷ್ಕರಣೆಗಳಿಗೆ ಕಾರಣವಾಗಬಹುದೆಂದು ನಂಬಲಾಗಿದೆ. ಇನ್ನು ರಾಜ್ಯ ಸಾರಿಗೆ ಇಲಾಖೆಯು ವಾಹನ ಚಾಲಕರು, ಮಾಲೀಕರಿಗೆ ಸಿಹಿ ಸುದ್ದಿಯನ್ನು ನೀಡಿದೆ. ಇನ್ನೊಂದು ರಾಜ್ಯ ಸಾರಿಗೆ ಇಲಾಖೆಯು 30 ಸೇವೆಗಳ ಆನ್ಲೈನ್ ಸೇವೆಯನ್ನು ಸಲ್ಲಿಸಿದೆ. ಇನ್ನು ಆನ್ಲೈನ್ ಸೇವೆಗಳಲ್ಲಿ ಲಾಭಗಳು ಏನೆಂದರೆ, ಅನುಜ್ಞಾ ಪತ್ರ, ಅನುಜ್ಞಾ ಪತ್ರದಲ್ಲಿ ಬದಲಾವಣೆ ಮಾಡುವಂಥ ವಿಳಾಸ, ಬದಲಾವಣೆ ಮಾಡುವಂಥ ಹೆಸರುಗಳು, ಅನುಜ್ಞಾ ಪತ್ರವು ನೀಡುವಿಕೆ ಹಾಗೂ ಅನುಜ್ಞಾ ಪತ್ರದಲ್ಲಿ ನೀಡುವಿಕೆಯಲ್ಲಿ ನವೀಕರಣತೆಯು, ವಿಳಾಸದ ಬದಲಾವಣೆ ಇರಬಹುದು, ಹೆಸರದ ಬದಲಾವಣೆ ಇರಬಹುದು ಹಾಗೂ ಪತ್ರದ ಬದಲಾವಣೆ ಇರಬಹುದು. ಹೀಗೆ ಚಾಲನಾ ಪರವಾನಗಿ ನೀಡುವಂತಹ ಅನುಜ್ಞಾ ಪತ್ರಗಳು, ಪತ್ರದಲ್ಲಿ ವಿಳಾಸದ ಬದಲಾವಣೆಗಳು, ಹೀಗೆ ಅನೇಕ ಪ್ರಕಾರದ ತಾತ್ಕಾಲಿಕ ನೋಂದಣಿಕೆ ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ. ಹೊಸ ನೋಂದಣಿಕೆ ಅರ್ಜಿಯಲ್ಲಿ ಪ್ರಮಾಣ ಪತ್ರವನ್ನು ನೀಡುವಿಕೆ ಇರಬಹುದು ಅಥವಾ ರಹಿತ ಪ್ರಮಾಣ ಪತ್ರ ನೀಡುವಿಕೆ ಇರಬಹುದು, ನೋಂದಣಿ ಪತ್ರದಲ್ಲಿ ವಿಳಾಸ ಬದಲಾವಣೆ ಇರಬಹುದು, ಪ್ರಮಾಣ ಪತ್ರದ ವಹಿ ಪಡೆಯುವಿಕೆ ಇರಬಹುದು, ಮಾಲೀಕತ್ವ ವರ್ಗಾವಣೆ ನೋಟಿಸ್ ಇರಬಹುದು ಅಥವಾ ಮಾಲೀಕತ್ವದ ವರ್ಗಾವಣೆ ಅರ್ಜಿ ಇರಬಹುದು, ಹಿಂಬರುವ ಅಥವಾ ಹೊಸ ದಾರರಿಗೆ ಅರ್ಜಿ ಸಲ್ಲಿಸುವುದು, ಹೀಗೆ ಶಾಶ್ವತವಾಗಿ ವಾಹನದ ರಹದಾರಿಯ ಅರ್ಪಣೆ ಇರಬಹುದು ಅಥವಾ ವಾಹನಕ್ಕಾಗಿ ವಿಶೇಷ ರಸ್ತೆಗಾಗಿ ಅರ್ಜಿ ಇರಬಹುದು, ವಾಹನಕ್ಕೆ ತಾತ್ಕಾಲಿಕ ರಹದಾರಿ ಕೋರಿ ಅರ್ಜಿ ಇರಬಹುದು, ಹೀಗೆ ಚಾಲನಾ ಅನುಜ್ಞಾ ಪತ್ರಗಳನ್ನು ಹೊಂದಿರುವ ಮೊಬೈಲ್ ಸಂಖ್ಯೆಯನ್ನು, ಹೀಗೆ ಅನೇಕ ಪ್ರಕಾರವಾಗಿ ಲಾಭಗಳನ್ನು ಪಡೆಯುವುದು. ಅದೇ ರೀತಿ ಕಚೇರಿಗಳಲ್ಲಿ ಭೇಟಿ ನೀಡಿ ಪಡೆಯಬಹುದಾದ ಸೇವೆಗಳೇನೆಂದರೆ, ಬದಲಿ ಚಾಲನಾ ಪತ್ರ, ಹಾಗೂ ಬಯೋಮೆಟ್ರಿಕ್ ಬದಲಾವಣೆಗಳಿರಬಹುದು, ವಾಹನ ವರ್ಗದಲ್ಲಿ ಸರೆಂಡರ್ ಮಾಡುವುದಿರಬಹುದು, ಸಾಗಿಸುವ ವಾಹನಗಳ ಅಥವಾ ಪತ್ರದಲ್ಲಿ ಹಿಂಬರೆಯುವ ನೀಡುವಿಕೆ ಇರಬಹುದು, ಚಾಲನೆಯ ಅನುಜ್ಞಾಪತ್ರ ನೀಡುವಿಕೆ ಇರಬಹುದು, ಹೀಗೆ ಹೆಚ್ಚುವರಿ ವಾಹನಗಳ ವರ್ಗ ಸೇರ್ಪಡೆ ಅಥವಾ ಬ್ಯಾಡ್ಜ್ ವಿತರಣೆ, ಹೀಗೆ ಪತ್ರದಲ್ಲಿ ಬಯೋಮೆಟ್ರಿಕ್ ಬದಲಾವಣೆಗಳು, ಅನೇಕ ಪ್ರಕಾರದ ಕಂತು ಕರಾರು ರದ್ದು ಮಾಡುವುದಿರ್ಬೋದು, ರಹದಾರಿ ವರ್ಗಾವಣೆ ಇರ್ಬೋದು ಹಾಗೂ ವರ್ಗಾವಣೆಯ ಅಥವಾ ಮರಣ ಹೊಂದಿದ್ದಲ್ಲಿ ಇರಬಹುದು, ಹೀಗೆ ಅನೇಕ ಪ್ರಕಾರದ ನವೀಕರಣ ಮಾಡುವುದು, ವಾಹನಗಳ ನಕಲು ಅರ್ಹತಾ ಪ್ರಮಾಣ ನೀಡುವಿಕೆ ಇರಬಹುದು. ಈ ಎಲ್ಲ ಸೇವೆಗಳನ್ನು ಅಭಿವೃದ್ಧಿಗಾಗಿ ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಇನ್ನು ರಾಜ್ಯದಲ್ಲಿ ದಾಖಲೆಯಾದ ಮತ್ತೊಂದು ಏನೆಂದರೆ ವಿಷಯ, ಬಿಪಿಎಲ್ ಕಾರ್ಡುಗಳನ್ನು ಎಪಿಎಲ್ಗೆ ವರ್ಗಾಯಿಸುವುದ ಕೆಲಸ ಮುಂದುವರಿಯುತ್ತಿದೆ. ಇದೀಗ ಗುಡ್ ನ್ಯೂಸ್ ಏನೆಂದರೆ, ರಾಜ್ಯ ಸರ್ಕಾರದ ಯೋಜನೆಯಲ್ಲಿ ನೀವು ಮುಂದಾಗಬಹುದಾಗಿದೆ ಹಾಗೂ ಸಂಪೂರ್ಣವಾದ ಮಾಹಿತಿಯನ್ನು ನಿಮಗೆ ನೀಡಲಾಗುತ್ತಿದೆ. ಸಾಮಾನ್ಯವಾಗಿ ಬಿಪಿಎಲ್ ಪಡಿತರ ಚೀಟಿಗಳನ್ನು ಬಡತನದ ರೇಖೆಗಿಂತ ಕೆಳಗಿರುವ ಜನರಿಗೆ ನೀಡಲಾಗುತ್ತದೆ. ಆದರೆ ಅನರ್ಹರು ಸಹ ಬಿಪಿಎಲ್ ಕಾರ್ಡುಗಳನ್ನು ಪಡೆಯುತ್ತಿದ್ದಾರೆ. ಬಡವರು ಅನ್ನ ಮತ್ತು ಸೌಲಭ್ಯಗಳನ್ನು ಹಿತದೃಷ್ಟಿಯಿಂದ ಈ ಕಡಿವಾಣವು ಹಾಕುವ ಕೆಲಸ ಆಹಾರ ಇಲಾಖೆಯು ಮುಂದುವರಿಯುತ್ತಿದೆ. ರಾಜ್ಯ ಸರ್ಕಾರ ಬಿಪಿಎಲ್ ಕಾರ್ಡುಗಳ ಅರ್ಹತಾ ಮಾನದಂಡಗಳ ಪರಿಷ್ಕರಣೆಯನ್ನು ಮಾಡುವುದರಲ್ಲದೆ ಅದರ ಚಿಂತನೆ ಮಾಡುತ್ತಿದೆ ಹಾಗೂ ವಾರ್ಷಿಕ ಆದಾಯ ಮಿತಿಯಲ್ಲಿ ಹಣದುಬ್ಬರಕ್ಕೆ ಅನುಗುಣವಾಗಿ ಪರಿಷ್ಕರಣೆ ಮಾಡುವ ಬಗ್ಗೆ ಮತ್ತು ಪಡಿತರ ಚೀಟಿದಾರರ ವಿತರಣೆಗೆ ಕೇಂದ್ರ ಸರ್ಕಾರ ಮಾರ್ಗಸೂಚಿಗಳನ್ನು ನೀಡುತ್ತಿದೆ. ಇನ್ನು ಮುಂದೆ ಪಡಿತರ ಚೀಟಿದಾರರು ಪಡೆಯುವಂತಹ ಆಹಾರ, ಅಕ್ಕಿ ಜೊತೆಗೆ ಬೇಳೆ ಕಾಳುಗಳು, ಅಡಿಗೆ ಎಣ್ಣೆ ಹೀಗೆ ವಿತರಣೆ ಮಾಡುವುದರ ಬಗ್ಗೆ ಸರ್ಕಾರವು ನಿರ್ಧಾರ ಮಾಡಿದೆ. ಸುಮಾರು 90%ರಷ್ಟು ಜನರು ಬೇಳೆ ಕಾಳುಗಳು ಮತ್ತು ಅಡಿಗೆ ಎಣ್ಣೆ ಕೊಡಬಹುದು ಎಂದು ಮನವಿ ಮಾಡಿದ್ದಾರೆ. ಸರ್ಕಾರವು ಆಯೋಜಿಸಿದ One Nation One Ration Card ಯೋಜನೆಯ ಅಡಿಯಲ್ಲಿ ಬರುವ ಫಲಾನುಭವಿಗಳಿಗೆ ರೇಷನ್ ಕಾರ್ಡ್ಗಳು ನಿರಾಕರಿಸುವುದಿಲ್ಲ ಎಂದು ಭರವಸೆ ಕೊಟ್ಟರು. ಕುಟುಂಬದ ವಾರ್ಷಿಕ ಆದಾಯ 1.20 ಲಕ್ಷಕ್ಕಿಂತಲೂ ಕಡಿಮೆ ಇರಬೇಕೆಂಬ ಮಾನದಂಡಗಾಗಿ ಖಾಸಗಿ ಕಂಪನಿಗಳಲ್ಲಿ ಗುತ್ತಿಗೆ ನೌಕರಿದಾರರಿಗೆ ಕೆಲಸ ಮಾಡುತ್ತಿರುವ ತಿಂಗಳಿಗೆ 16,000 ರೂಪಾಯಿಗಳು ಸಂಬಳ ಪಡೆದರೂ ಕೂಡ 4 ಲಕ್ಷ ರೂಪಾಯಿಗಳಿಗಿಂತಲೂ ಅಧಿಕ ಆದಾಯ ಹೊಂದಿರುವವರಿಗೆ ಬಿಪಿಎಲ್ ಕಾರ್ಡ್ಗಳನ್ನು ಪಡೆಯಲು ಸಾಧ್ಯ ಆಗುವುದಿಲ್ಲ. ಆದ್ದರಿಂದ ಈಗಿನ ಹಣದುಬ್ಬರಕ್ಕೆ ತಕ್ಕಂತೆ ಆದಾಯ ಮಿತಿಯಲ್ಲಿ ಬದಲಾವಣೆ ಮಾಡಬೇಕು ಎನ್ನುವ ಕೂಗುಗಳು ಜೋರಾಗಿ ಕೇಳಿಬಂದಿದೆ. ಈ ಅಡಿಯಲ್ಲಿ ಸರ್ಕಾರವು ಚಿಂತನೆ ನಡೆಸುತ್ತಿದೆ ಎಂದು ಹೇಳಲಾಗುತ್ತಿದೆ. ಇಂದು ರಾಜ್ಯದಲ್ಲಿ ಮುಂದುವರಿಯುತ್ತಿದ್ದ ಮೋಂಥಾ ಚಂಡಮಾರುತವು ಗರಿಷ್ಠ ಗಾಳಿಯ ಅದರ ವೇಗವು ಗಂಟೆಗೆ 90ರಿಂದ 100 ಕಿಲೋಮೀಟರ್ ವೇಗದಲ್ಲಿ ಹಾಗೂ ಗಂಟೆಗೆ 160 ಕಿಲೋಮೀಟರ್ ವೇಗದಲ್ಲಿ ಬೀಸಲಿದೆ. ಈ ಕಾರಣದಿಂದಾಗಿ ಆಂಧ್ರ ಪ್ರದೇಶದ 65ಕ್ಕೂ ಹೆಚ್ಚು ಪ್ಯಾಸೆಂಜರ್ ಮತ್ತು ಎಕ್ಸ್ಪ್ರೆಸ್ ರೈಲುಗಳು ಸಹ ಅದರ ಸೇವೆಗಳು ಮತ್ತು ವಿಮಾನ ಸೇವೆಗಳನ್ನು ರದ್ದುಪಡಿಸಲಾಗಿದೆ ಎಂದು ಹೇಳಲಾಗುತ್ತಿದೆ. ಬಿರುಗಾಳಿ, ಮಳೆ ಅದರ ಪ್ರಯುಕ್ತವಾಗಿ ಭಾರತೀಯ ಹವಾಮಾನ ಇಲಾಖೆಯು ಹಲವು ಜಿಲ್ಲೆಗಳಿಗೆ ರೆಡ್ ಅಲರ್ಟ್ ನೀಡಿದೆ. ಕೆಲವು ಕಡೆ ಭೂಕುಸಿತ ಸಂಭವಿಸಿದೆ ಎಂದು ವರದಿ ಬಂದಿದೆ. ಆಂಧ್ರ ಕರಾವಳಿ ಭಾಗದಲ್ಲಿ ಸಮೀಪದಲ್ಲಿರುವ ಚಂಡಮಾರುತವು ಪ್ರಭಾವದಿಂದ ಅನೇಕ ಭಾಗಗಳಲ್ಲಿ ಭಾರೀ ಮಳೆ ಸುರಿಯುತ್ತಿದೆ ಎಂದು ರಾಜ್ಯದ 16 ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್ ಅನ್ನು ನೀಡಲಾಗಿದೆ ಹಾಗೂ ಶಾಲಾ ಕಾಲೇಜುಗಳಿಗೆ ಇಂದು, ನಾಳೆ ರಜೆಯನ್ನು ಘೋಷಿಸಲಾಗಿದೆ. ಚಂಡಮಾರುತವು ಯಾವ ಪ್ರದೇಶಕ್ಕೆ ಬಂದು ಅಪ್ಪಳಿಸುತ್ತದೆ ಎಂದು ತಿಳಿದು ಸರ್ಕಾರವು ಅಲ್ಲಿನ ನಿವಾಸಿಗಳಿಗೆ ನಿರ್ಮಿಸಿದ ಪುನರ್ವಸತಿ ಕೇಂದ್ರಗಳಲ್ಲಿ ಸಿಎಂ ಚಂದ್ರಬಾಬು ನಾಯ್ಡು ಅವರು ಸೂಚನೆ ಮೇರೆಗೆ ಸ್ಥಳಾಂತರಿಸಲಾಗುತ್ತಿದೆ. ಚಂಡಮಾರುತ ಕಾಕಿನಾಡ ಮತ್ತು ಕೋನಸೀಮಾ ಪ್ರದೇಶಗಳಲ್ಲಿ ಸುಮಾರು 10,000 ಜನರನ್ನು ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಿಸಲಾಗಿದೆ ಹಾಗೂ 126 ಗರ್ಭಿಣಿಯರನ್ನು ಆಸ್ಪತ್ರೆಗೆ ಸ್ಥಳಾಂತರಿಸಲಾಗಿದೆ. ರೆಡ್ ಅಲರ್ಟ್ ಘೋಷಿಸಿದ 8 ದಕ್ಷಿಣ ಜಿಲ್ಲೆಗಳಲ್ಲಿ ಒಡಿಶಾ ಸರ್ಕಾರವು ನೆರವಿಗೆ ಮುಂದುವರಿಯುತ್ತಿದೆ. ಭಾರೀ ಮಳೆ ಮಾತ್ರವಲ್ಲದೆ ಬಿರುಗಾಳಿ ವೇಗವಾಗಿ ಹೆಚ್ಚಾಗುತ್ತಿದೆ ಎಂದು ಹೇಳಲಾಗಿದೆ. ಇಂದು ಚಂಡಮಾರುತದ ಕಾರಣದಿಂದಾಗಿ ಕರಾವಳಿ ಪ್ರದೇಶಗಳಲ್ಲಿ ಭಾರೀ ಮಳೆ ಮತ್ತು ಬದಲಾದ ಗಾಳಿಗಳಿಂದ ಮುನ್ಸೂಚನೆಯಿಂದ ಅಕ್ಟೋಬರ್ 27 ಮತ್ತು 28ರ ನಡುವೆ ಪ್ರಯಾಣಿಕರು ತೀರಾ ಅಗತ್ಯವಿದ್ದರೆ ಮಾತ್ರ ಪ್ರಯಾಣಿಸುವಂತೆ ಸೂಚಿಸಲಾಗಿದೆ. ಹಾಗೆಯೇ ಪ್ಯಾಸೆಂಜರ್ ಇರಬಹುದು ಅಥವಾ ಎಕ್ಸ್ಪ್ರೆಸ್ ಸೇರಿದಂತೆ ಒಟ್ಟು 65 ರೈಲುಗಳನ್ನು ರದ್ದುಗೊಳಿಸಲಾಗಿದೆ. ಹವಾಮಾನದ ಪರಿಸ್ಥಿತಿಗಳು ಸುಧಾರಿಸಿದ ನಂತರ ಸಂಪೂರ್ಣ ಸುರಕ್ಷತೆ ಮುನ್ಸೂಚನೆ ನೋಡುವಂತೆ ರೈಲುಗಳಿಗೆ ಮರುಹೊಂದಿಸಲಾಗುತ್ತದೆ. ಇನ್ನು ಮೋಂಥಾ ಚಂಡಮಾರುತದ ಅಬ್ಬರದಿಂದಾಗಿ ವಿಮಾನಗಳ ಕಾರ್ಯಾಚರಣೆಗಳು ಸಹ ದುಷ್ಪರಿಣಾಮವಾಗಿ ಬೀರಿದೆ. ಬಿರುಗಾಳಿ, ಮಳೆ ಮುನ್ಸೂಚನೆ ಕಾರಣಕ್ಕೆ ವಿಮಾನದ ಸೇವೆಗಳನ್ನು ಸ್ಥಗಿತಗೊಳಿಸಲಾಗಿದೆ. ಅಕ್ಟೋಬರ್ 28ರಂದು ವಿಶಾಖಪಟ್ಟಣ ವಿಮಾನ ನಿಲ್ದಾಣದಲ್ಲಿ ನಿಗದಿಯಾಗಿದ್ದ ಎಲ್ಲ ಇಂಡಿಗೋ ಮತ್ತು ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಸೇವೆಗಳನ್ನು ರದ್ದುಗೊಳಿಸಿ, ವಿಮಾನ ನಿಲ್ದಾಣಕ್ಕೆ ತೆರಳುವ ಮೊದಲು ವಿಮಾನದ ಸ್ಥಿತಿಯನ್ನು ಪರಿಶೀಲಿಸಿ ತೆರಳುವಂತೆ ಏರ್ಪೋರ್ಟ್ ಆಡಳಿತ ಮಂಡಳಿ ಪ್ರಯಾಣಿಕರಿಗೆ ಮಹತ್ವದ ಸೂಚನೆ ನೀಡಿದೆ. ಗೆಳೆಯರೇ, ನಮ್ಮ ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಈ ವಿಡಿಯೋವನ್ನು ತಾವು ಕೊನೆಯವರೆಗೂ ನೋಡಿದ್ದಕ್ಕೆ ತಮಗೆ ಧನ್ಯವಾದಗಳು.